ಮಂಗಳೂರಿನ ಬಗ್ಗೆ ಹೇಳುವುದಾದರೆ ನಿಜವಾಗಿ ರೋಡೇ ಇಲ್ಲ ಕೆಲವು ಕಡೆ. ನಾನು ಟೂ ವೀಲರ್ ಕೊಂಡು ಹೋಗುವಾಗ ಹೆದರಿಕೆ ಆಗ್ತದೆ. ಯಾಕಂದರೆ ಯಾವ ಬಸ್ಸು ಯಾವ ಕಡೆಯಿಂದ ಬರ್ತದೆ, ಯಾವ ಲಾರಿ ಯಾವ ಕಡೆಯಿಂದ ಬರ್ತದೆ, ಅವರು ಟೂ ವೀಲರನ್ನು ಕೇರೇ ಮಾಡೋದಿಲ್ಲ, ಅಂದರೆ ಗೊತ್ತೇ ಇರುವುದಿಲ್ಲ. ಯಾಕಂದರೆ ಅವರು ಹೈಟಲ್ಲಿ ಇರ್ತಾರೆ, ನಾವು ಕೆಳಗಿರ್ತೀವಿ. ಕೆಲವೊಮ್ಮೆ ಅವರಿಗೆ ಕಾಣುವುದಿಲ್ಲ. ಆ ನಂತೂರು ಜಂಕ್ಷನಲ್ಲಿ ಎಷ್ಟು ಆಕ್ಸಿಡೆಂಟ್ ಎಲ್ಲ ಆಗಿದೆ. ನಿನ್ನೆ ಅಲ್ಲ ಮೊನ್ನೆ ನಡೆದ ಒಂದು ದುರಂತದ ಬಗ್ಗೆ ನಿಜವಾಗಿ ನನಗೆ ತುಂಬ ಖೇದಕರ ಫೀಲ್ ಆಗ್ತದೆ. ಯಾಕಂದರೆ ಯಾವುದೊಂದು ಕುಟುಂಬದೊಂದು ಹೆಣ್ಣೆಂಗಸು ಯಾರೇ ಆಗಲಿ ಮನುಷ್ಯ ಜೀವ ತಾನೆ, ಅದು ಕೆಲಸ ಮಾಡಲಿಕ್ಕೆ ಹೋಗೋದು, ಕುಟುಂಬದ ಪೋಷಣೆಗೋಸ್ಕರ ಹೋಗೋದು, ಅವರಿಗೆ ಗೊತ್ತಿರ್ತದೆ ಸಾವು ಅವರ ಹಿಂದೆಯೇ ಇರ್ತದೆ ಅಂತ. ನೋಡಿ, ಇದೆಲ್ಲ ನಾವೆಲ್ಲ ಇದನ್ನೆಲ್ಲ ಯೋಚನೆ ಮಾಡಬೇಕು. ರಾಜಕಾರಣಿಗಳು ನಾವೆಂತ ಮಾಡ್ತೇವೆ, ಓಟು ಕೊಡ್ತೇವೆ ಮತ್ತು ಅವರನ್ನು ಸಂಸತ್ತಿಗೆ ವಿಧಾನಸಭೆಗೆ ಕಳಿಸ್ತೇವೆ. ಅವರೇನು ಮಾಡ್ತಾರೆ, ಅವರ ವಿಚಾರವೇ ನೋಡ್ತಾರೆ ವಿನ, ಅವರ ಫಾಲೋವರ್ಸಿಗೆ ಅವರು ನೋಡ್ತಾರೆ ವಿನ ಜನರ ಬಗ್ಗೆ ಕಾಳಜಿ ಇಲ್ಲ. ನಾನು ಹೇಳಲಿಕ್ಕೆ ಒಂದು ಇಷ್ಟಪಡ್ತೇನೆ, ಜನರು ಯೋಚಿಸಬೇಕು, ಜನರು ಮೊದಲು ಯೋಚಿಸಬೇಕು. ಅದು ಯಾವುದೇ ಸರ್ಕಾರಲ್ಲಿ, ನಾನು ಯಾವುದೇ ಪಕ್ಷಗಳ ಉಲ್ಲೇಖ ಮಾಡೋದಿಲ್ಲ, ಯಾವುದೇ ಪಕ್ಷಗಳು ಯಾವುದೇ ಸರ್ಕಾರಲ್ಲಿ ಜನ ನೋಡಿ, ಜನಪ್ರತಿನಿಧಿ ಮೊದಲು ನೋಡಬೇಕು, ಅವರು ನಮಗೋಸ್ಕರ ಏನು ಮಾಡ್ತಾರಾ, ಅವರಿಂದ ಏನಾದರೂ ಮಾಡಲಿಕ್ಕೆ ಸಾಧ್ಯ ಇದೆಯಾ, ಅದನ್ನು ಯೋಚಿಸಿ ಓಟ್ ಕೊಡಬೇಕು. ಇವತ್ತು ಧರ್ಮ ಧರ್ಮ ಅಂತ ಜಗಳ ಮಾಡ್ತಾರೆ, ಯಾರಿಗೋಸ್ಕರ? ಯಾರಿಗೋಸ್ಕರ? ಎಲ್ಲರೂ ದೇವರು ಸೃಷ್ಟಿ ಮಾಡಿದ್ದು ತಾನೆ. ದೇವರು ಸೃಷ್ಟಿ ಮಾಡಿದ್ದು ಯಾರು? ಒಂದು ಗಂಡು ಮತ್ತು ಹೆಣ್ಣು ಅಷ್ಟೇ ಅಲ್ವಾ?